ಕ್ಯಾಮ್ರಾ ನಾಲ್ಕು.
ಕ್ಯಾಮ್ರಾ ನಾಲ್ಕು.
ಅದಕ್ಕೆ ಏನಾಡು ಗಾಡಿಯಿಂದ.
ಇದೇ లేదు.
ಈ శక్తులు ఎవరో ఇదే కురుపల్ శక్తి అన్న దీంట్లో ఉండేదే దింపు అదే మరి నువ్వు చెప్తాను వాళ్ళు దిగేదే.
అయిపోయినా వస్తే పోతా ఉండేనా? అందరు రమ్మని పోతా ఉండేదే.
ఒక్కరు కైట్రా ಮತ್ತೆ ಅಲ್ಲಿ.
ఓం శక్తి. ఇప్పుడు మొన్న ఎమ్మెల్యే ఎలక్షన్ అప్పుడు సమృద్ధి మంజన్న ఏం ఫ్రీ బస్సులో నేను గెలిస్తే 5 ఏండ్లు ఇచ్చిండాను, నిన్ను 5 ఏండ్లు ఇస్తాడు అని చెప్పిండాడు. అదే పరంగా ఈసారి ఇచ్చిండాడు. అదే మన జేడిఎస్ వాళ్ళ నేతృత్వంలో ఆనంద్ రెడ్డి అన్న వాళ్ళు కావచ్చు, కాడేపల్లి నాగరాజ్ అన్న, ఆనంద్ రెడ్డి అన్న, పెల్లపల్లి ప్రకాష్ అన్న, మన సత్యన్న సమాజ సేవకులు ఇడీ తాలూకంతా ఈ బస్సులు ఇస్తా ఉన్నారు, సమాజ సేవ చేస్తూ ఉన్నారు. వాళ్ళకి వాళ్ళ కుటుంబానికి ఆరోగ్యము అంతా ఇచ్చి మంచి చేయండి అని చెప్తా ఉన్నాను. ఎమ్మెల్యే తరఫున ఈ పొద్దు సత్యన్న పంపించిండారు. ఈ పొద్దు సత్యన్న ఒక రెండు మాటలు మాట్లాడతారు.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ.
స్వాములు కనపడల్లా శక్తులు.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ನಿಂಗ್ಲಿ ಪಂಚಾಯಿತಿ ನಿಂಗ್ಲಿ ಗ್ರಾಮದಲ್ಲಿ ಓಂ ಶಕ್ತಿ ಮಾಲಾಧಾರಲು ಮೇಲ್ಮರುತು ದೇವಸ್ಥಾನಕ್ಕೆ ಆ ದೇವರ ಆಶೀರ್ವಾದ ಕೊಡೋಕ್ಕೆ ಎಲ್ಲ ಓಂ ಶಕ್ತರು ಬಂದು ಇಲ್ಲಿ ಪೂಜೆ ಮಾಡಿ ಇಲ್ಲಿಂದ ಚಾಲನೆ ಕೊಡಬೇಕಂತೇಳಿ ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ನಮ್ಮ ನಿಂಗ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಧರ್ ಅವರು ಬಂದಿದ್ದಾರೆ. ಮಾಜಿ ಉಪಾಧ್ಯಕ್ಷರಾದ ರಮಾದೇವಿ ಅವರು ಬಂದಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಬಂದಿದ್ದಾರೆ. ಅದೇ ರೀತಿ ಜಂಗಾಲಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮು ಅವರು ಬಂದಿದ್ದಾರೆ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ನಾಗೇಶ್ನವರು ಬಂದಿದ್ದಾರೆ. ಅದೇ ರೀತಿ ಮುಖಂಡರಾದ ನಮ್ಮ JDS ಮುಖಂಡರಾದ ನಮ್ಮ ಪಶಿಯವರು ಬಂದಿದ್ದಾರೆ, ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರ ಮುಖಂಡರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಯುವ ಮುಖಂಡ, ಯುವ ನಾಯಕರಾದಂಥ ನಮ್ಮ ಕಿಶೋರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಪೂಜೆಯ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತಿನ ನಮ್ಮ ಶಾಸಕರು, ನಮ್ಮ ಎಲ್ಲರ ನೆಚ್ಚಿನ ನಾಯಕರು ಆದ ಸಮೃದ್ಧಿ ಮಂಜಣ್ಣವರು ಮತ್ತು ಅಧ್ಯಕ್ಷರಾದ ಕಾಡೇನಿ ನಾಗರಾಜಣ್ಣವರು, ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರೆಡ್ಡಿನವರು, ಅದೇ ರೀತಿ ಇನ್ನೂ ಮುಖಂಡರು ಕಲ್ಪಲ್ ಪ್ರಕಾಶನ್ನವರಾಗಲಿ, ಆನಂದ್ ರೆಡ್ಡಿ ಅವರಾಗಲಿ, MR ಮುರಳಿಯನ್ನವರಾಗಲಿ, ಅದೇ ರೀತಿ ಶ್ಯಾಮೇಗೌಡ ಆಗಲಿ, ಎಲ್ಲ ಮುಖಂಡರು ನಾಯಕರು ಒಂದು ಹೋಗಿ ಇದು ಅದ್ರ ಮೇಲೆ ನಮ್ಮ ಶಾಸಕರು ಎಲೆಕ್ಷನ್ ಮುಂಚೆ ಒಂದು ಮಾತು ಕೊಟ್ಟಿದ್ರು. ಇವತ್ತು ಎಲೆಕ್ಷನ್ ಅಂತ ನಾನು ಕಳಿಸ್ತಾ ಇದ್ದೀನಿ ಅನ್ಕೊಂತೀರಿ. ಎಲೆಕ್ಷನ್ ಆದಮೇಲೂ ನಿಮಗೆ ನಾನು ಆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸಲ್ಲಿ ಕಳಿಸ್ತೀನಿ ಅಂತ ಎಲ್ಲರ ಮುಂದೆ ಹೇಳಿದರು. ಅದೇ ರೀತಿ ಇವಾಗ ಅಲ್ಲಿ ಅಲ್ಲಿಗೂ ಪಂಚಾಯತ್ ಪಂಚಾಯತಿಗೂ ಎಲ್ಲ ಊರುಗಳಿಗೂ ಬಸ್ ಕಳಿಸ್ತಾ ಇದ್ದಾರೆ. ಹೋದ್ಸಲ ಎಷ್ಟು ಕಳಿಸಿದ್ದಾರೆ ಅದಕ್ಕೆ ಎಷ್ಟು ಕಳಿಸ್ತಾ ಇದ್ದಾರೆ. ಇವಾಗ ಅವರು ಆಡಿದ ಮಾತು ಇವತ್ತು ನಮಗೆ ಎಲ್ಲರ ನಮ್ಮ ಭಕ್ತಾದಿಗಳೆಲ್ಲರೂ ಅವ್ರಿಗೆ ಒಂದು ಒಳ್ಳೆಯ ಒಂದು ಇದ್ರಲ್ಲಿ ನೋಡ್ತಾ ಇದ್ದಾರೆ. ನೋಡಿ, ಅವ್ರು ಹೇಳಿದ ತಕ್ಷಣ ಯಾವ ಥರ ಹೇಳಿದ್ರು ಆ ಥರ ನಡ್ಕೊಂಡಿದ್ದಾರೆ. ಅಂತ MLA ನಮ್ಗೆ ಬೇಕು ಅಂತ, ಶಾಸಕರು ನಮ್ಗೆ ಬೇಕು ಅಂತ. ಅದೇ ರೀತಿ ನಮ್ಮ ಶಾಸಕರು ಹೇಳಿದ ಮಾತು ಹೆಂಗೆ ನಡೆದಿದ್ದಾರೋ ಅದೇ ರೀತಿ ನೀವೆಲ್ಲರೂ ಭಕ್ತಾದಿಗಳು ಎಲ್ಲ ನಮ್ಮ ರೈತ ಬಾಂಧವರು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಒಂದು ಶಾಸಕರು ಮಾಡಿದ್ದೀರಿ. ಅದೇ ರೀತಿ ಈ ಸಲಿನೂ ಹೋಗಿ ನಮ್ಮ ಗ್ರಾಮ ಆಗಲಿ, ನಮ್ಮ ಮನೆ ಆಗಲಿ, ನಮ್ಮ ತಾಲೂಕಾಗಲಿ ಎಲ್ಲ ಜನತೆಗೂ ಆ ದೇವರ ಆಶೀರ್ವಾದ ನಿಮ್ಮ ಎಲ್ಲರೂ ಹೋಗಿ ಆ ದೇವ್ರ ಹತ್ರ ಬೇಡ್ಕೊಂಡ್ ಬರ್ಬೇಕು ಅಂತ ಕೇಳ್ತೀನಿ. ಅದೇ ರೀತಿ ಮಂಜಣ್ಣ ಅವ್ರಿಗೆ ನೀವು ಹೋದ್ಸಲ ಹೆಂಗೆ ಶಾಸಕ ಮಾಡಿದ್ರು, ಇವಾಗ ಕೂಡ ಇನ್ನ ಬರೋ ಒಂದರಲ್ಲಿ ಹೆಚ್ಚಿನ ರೀತಿ ಅಧಿಕಾರವನ್ನು ಅವ್ರಿಗೆ ವಹಿಸ್ಕೊಡ್ಬೇಕು ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂಡ್ ಬರ್ಬೇಕು ಅಂತೇಳಿ ನಾನು ಹೇಳ್ತೀನಿ. ಅದೇ ರೀತಿ ಇವಾಗ ಸ್ವಲ್ಪ ಕೊರೋನಾ ಇದು ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ದೇವಸ್ಥಾನ ಹತ್ರ 4-5 ಸ್ಟೇಟ್ಗಳಲ್ಲೂ ಬರ್ತಾ ಇರ್ತಾರೆ ಭಕ್ತಾದಿಗಳು. ನೀವೆಲ್ಲರೂ ಮಾಸ್ಕ್ ಹಾಕ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಯಾರಿಗೆ ಏನೇ ತೊಂದರೆ ಆಗ್ದಿರಾ ನೀವು ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೇಳಿ ಆ ದೇವರಲ್ಲಿ ನಾನು ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಅಲ್ಲಿ ಒಂದು ಇದು ಜಾಸ್ತಿ ಇರುತ್ತೆ, ರಶ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮಗೂ ಪ್ರಾಬ್ಲಮ್ ಆಗೋದು, ನಿಮ್ಮ ಪಕ್ಕದಲ್ಲಿರೋ ಪ್ರಾಬ್ಲಮ್, ಯಾರಿಗೂ ಪ್ರಾಬ್ಲಮ್ ಆಗ್ದಿರ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಹೇಳ್ತೀನಿ, ಇವತ್ತಿನ ಒಂದು ಶಾಸಕರು ನಮ್ಮ ಅಧ್ಯಕ್ಷರು ಏನು ಹೇಳ್ತಂದ್ರೆ, ಬೇರೆ ಕಡೆ ಎಲ್ಲೋ ಹೋಗ್ಬೇಕಾಗಿತ್ತು, ಬರಬೇಕಾಗಿತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನೀವು ನಿಂಗ್ಲಿ ನಾಯಕರು ಮುಖಂಡರು ಎಲ್ಲರೂ ಸೇರಿ ಆ ದೇವರ ಪೂಜೆಯನ್ನು ಮಾಡಿಸಿ ಬಸ್ಗಳನ್ನು ಚಾಲನೆ ಕೊಡ್ರಿ ಅಂತೇಳಿ ನಮ್ಮನ್ನು ಕಳಿಸಿದ್ರು. ಅದಕ್ಕೆ ಅವರ ಮಾತಂತೆ ಬಂದು ಇವತ್ತೊಂದು ನಾವು ಇಲ್ಲಿ ಪೂಜೆ ಮಾಡಿ ನಿಮ್ಮ ದೇವಸ್ಥಾನಕ್ಕೆ ಕಲಿಸಿ ಆ ದೇವರ ಆಶೀರ್ವಾದ ಮಾಡ್ಕೊಂಡು ಬರೋಕ್ಕೆ ನಾವೆಲ್ಲರೂ ಚಾಲನೆ ಕೊಡ್ತೀವಿ ಅಂತೇಳಿ ಈ ಒಂದು ನಾಲ್ಕು ಮಾತು ಹೇಳೋಕ್ಕೆ ಅಷ್ಟಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ.
ಸ್ವಲ್ಪ ಸೈಡ್ ಬರ್ಬೇಕು ಆಗ್ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಬಂದೇ ಇದೆ. ಏ ದಾరం ಕಟ್ಟಿ ಶ್ರೀಧರ್ ಅಧ್ಯಕ್ಷ ಯಾಡಪ್ಪ ಕೊಂಡವ ಶಾಲು ಕೊಡವ.
ಇದೇ.
ಏ ಉಂಡಾಡ ಕೊಡು, ಚಿಕ್ಕಾರ ಕೊಡು ಶಾಲು. ಈ ಅಧ್ಯಕ್ಷ
చాలు ఓకే రామన్ కై.
ಏ ಉಂಡಯ್ಯ
ಹ್ಮ್.
నువ్వు ಏ ఉండరా రే, ಏನು
ಇಡೀ.
ಏ ಮಂಜು ರಾಪ, ಓ ಲಕ್ಷ್ಮಣಪ್ಪ
ಮಾಡಿ వేయించండి.
ಇಲ್ಲೊಂದು ಹಾಕೋರಿ.
ಏಯ್.